ನಮಸ್ಕಾರ, Avani Designs and Creationsಗೆ ಸ್ವಾಗತ. ನಾವಿವತ್ತು ಸ್ಲೀವನ್ನು ಹೇಗೆ ಕಟ್ ಮಾಡಬೇಕು ಅಂತ ನೋಡೋಣ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಫ್ರಂಟನ್ನು ಹೇಗೆ ಕಟ್ ಮಾಡಬೇಕು, ಬ್ಯಾಕನ್ನು ಹೇಗೆ ಮಾರ್ಕ್ ಮಾಡಿ ಕಟ್ ಮಾಡಬೇಕು ಅಂತ ಈಸಿ ಮೆಥಡಲ್ಲಿ ವಿವರವಾಗಿ ಹೇಳ್ಕೊಟ್ಟಿದ್ದೀನಿ. ಅದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಹಾಗೆ ಇವತ್ತು ಈಗ ನಾವು ಸ್ಲೀವನ್ನು ಕಟ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಾನು ಎಲ್ಲ ಪಾರ್ಟ್ಗಳನ್ನು ಕಟ್ ಕಟ್ ವಿಡಿಯೋವನ್ನು ಮಾಡಿದ್ದೀನಿ. ಯಾಕಂದರೆ ಲೆಂತಿ ವಿಡಿಯೋ ಒನ್ ಅವರ್ದು ಅರ್ಧ ಗಂಟೆ ವಿಡಿಯೋ ಅಂತ ಮಾಡ್ಕೊತ ಹೋದರೆ ತುಂಬ ಲೆಂತಿ ವಿಡಿಯೋ ಅನಿಸ್ಬಿಡುತ್ತೆ, ನಿಮಗೆ ಫುಲ್ ನೋಡೋಕ್ಕೂ ಬೇಜಾರು ಅನಿಸುತ್ತೆ, ಬ್ಲೌಸ್ ಹೊಲಿಯೋಕ್ಕೂ ಕೂಡ ಕೊನೆ ಕೊನೆಗೆ ಬೇಜಾರು ಅನಿಸುತ್ತೆ. ಅದಕ್ಕೆ ನಾವು ಈಸಿಯಾಗಿ ಹೇಗೆ ಸ್ಲೀವನ್ನು ಕಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋರು ಅಂತ ಆದರೆ, ಅಲ್ ಅಲ್ಲದೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಅಂತ ಆಪ್ಷನ್ನ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಆಪ್ಷನ್ ಪ್ರೆಸ್ ಮಾಡೋದ್ರಿಂದ ನಾನು ಇದೇ ರೀತಿಯಾಗಿ ಉಪಯುಕ್ತವಾದ ವಿಡಿಯೋಗಳನ್ನು ಹಾಕೋ ನೋಟಿಫಿಕೇಷನ್ಗಳು ನಿಮಗೆ ಮುಂಚೆ ಬಂದು ತಲುಪುತ್ತೆ. ನಾನು ಈಗ ಹೇಗೆ ಕಟ್ ಮಾಡೋದು, ಹೇಗೆ ಮಾರ್ಕನ್ನು ಮಾಡೋದು ಅನ್ನೋದನ್ನು ನಾನು ನಿಮಗೆ ವಿವರವಾಗಿ ಹೇಳ್ಕೊಡ್ತೀನಿ. ನಾನಿಲ್ಲಿ ಲೈನಿಂಗ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ನಾವು ಹೀಗೆ ನಮ್ಮ ಮೇಲ್ಮುಖವಾಗಿ ಬಟ್ಟೆಯನ್ನು ಮಡ್ಚ್ಕೋಬೇಕು. ಉದ್ದ ಸ್ಲೀವ್ ಇದೆ ಅಂತಂದರೆ ಬಟ್ಟೆ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ, ಇದೇನು ಉದ್ದ ಏನು ಜಾಸ್ತಿ ಏನು ಇಲ್ಲ, ಇಷ್ಟು ಸಾಕಾಗತ್ತೆ, ಇದು ಜಾಸ್ತಿನೇ ಆಗುತ್ತೆ. ಹೀಗೆ ಮೇಲ್ಮುಖವಾಗಿ ಮಡ್ಚ್ಕೊಂಡು ಆದಮೇಲೆ ನಮ್ಮ ಎಡಗಡೆಗೆ ಬರೋ ಥರ ಹೀಗೆ ಮಡ್ಚ್ಕೋಬೇಕು. ನಾನು ಫಸ್ಟ್ ಏನು ಮಾಡಿದೆ, ಹೀಗೆ ಕೆಳಗಡೆಯಿಂದ ಮೇಲ್ಮುಖವಾಗಿ ಮಡ್ಚ್ಕೊಂಡೆ. ಹಾಗೆ ನಮ್ಮ ಬಲಗಡೆ ಇರುವ ಬಟ್ಟೆಯನ್ನು ಎಡಗಡೆಗೆ ನಮಗೆ ಎಷ್ಟು ಬೇಕು ಸ್ಲೀವಿಗೆ ಅಂತ ನೋಡಿಕೊಂಡು ನಮ್ಮ ಎಡಗಡೆಗೆ ಮಡ್ಚ್ಕೊಂಡೆ. ಈಗ ನಾವು ಫಸ್ಟ್ ಏನು ಮಾಡಬೇಕು ಅಂದರೆ ಕೆಳಗಡೆ ಹೊಲಿಯಲಿಕ್ಕೋಸ್ಕರ ಅರ್ಧ ಇಂಚನ್ನು ನಾವು ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ನಾವಿಲ್ಲಿ ಕೆಳಗಡೆ ಎರಡು ಮಾರ್ಕ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಮಗಿಲ್ಲಿ ಜಾಯಿಂಟ್ ಪೀಸ್ ಇದೆ, ನಾವಿಲ್ಲಿ ಮಿಡ್ಲ್ ಕಟ್ ಮಾಡಿಕೊಂಡ್ರೆ ಆಯಿತು. ಈಗ ನೆಕ್ಸ್ಟ್ ಏನು ಮಾಡಬೇಕು, ನಾವೀಗ ಅಳತೆ ಬ್ಲೌಸನ್ನು ತಗೋಬೇಕು. ಫಸ್ಟ್ ನಾವು ಏನು ಮಾಡಬೇಕು ಅಂದರೆ ಸ್ಲೀವಿನ ಸುತ್ತಳತೆ ಎಷ್ಟಿದೆ, ಕೈ ಸುತ್ತಳತೆ ಅಂದರೆ ನಾವು ಸ್ಲೀವ್ ಹಾಕ್ತೀವಲ್ಲ ಆ ಸುತ್ತಳತೆ ಎಷ್ಟಿದೆ ಅಂತ ನೋಡಿಕೊಂಡು ಈ ಲೈನ್ ಮೇಲೆ ಇಟ್ಕೋಬೇಕು. ಫಸ್ಟ್ ಎಷ್ಟಿದೆ ಅಂತ ರೆಡಿ ಮಾರ್ಕನ್ನು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಮಗೆ ಸ್ಲೀವಿನ ಉದ್ದ ಎಷ್ಟಿದೆ, ರೆಡಿ ಉದ್ದ ಎಷ್ಟಿದೆ, ಹಾಗೆ ಹೊಲಿಯೋಕ್ಕೋಸ್ಕರ ಇಲ್ಲಿ ಅರ್ಧ ಇಂಚನ್ನು ನಾವು ಎಕ್ಸ್ಟ್ರಾ ಮಾರ್ಕನ್ನು ಹಾಕ್ಕೋಬೇಕು. ಆನಂತರ ಈ ಕಡೆ ನೋಡಿ, ಇಲ್ಲಿಗೆ ನಮ್ಮ ಸ್ಲೀವ್ ಮುಗಿದಿದೆ. ಇಲ್ಲೊಂದು ಮಾರ್ಕ್. ಇಷ್ಟನ್ನು ಆದ ತಕ್ಷಣ ನಾವು ತೆಕ್ಕೋಬೇಕು. ನಮಗೆ ಇಲ್ಲೊಂದು ಲೈನ್, ಇಲ್ಲೊಂದು ಡಾಟ್ ಬಂದಿದೆಯಲ್ಲ, ಆ ಡಾಟಿಗೆ ಒಂದು ಲೈನನ್ನು ಹಾಕ್ಕೋಬೇಕು. ನಮ್ಮ ಸ್ಲೀವಿನ ಉದ್ದಕ್ಕೆ ನಾವು ಅಂದರೆ ಸ್ಲೀವ್ ಎಷ್ಟು ಉದ್ದಕ್ಕಿದೆ ಅಂತ ಅಲ್ಲೂ ಕೂಡ ನಾವು ಮಾರ್ಕನ್ನು ಹಾಕ್ಕೋಬೇಕು. ಇಷ್ಟಾದಮೇಲೆ ನಾವು ನಮ್ಮ ಬ್ಯಾಕ್ ಪೀಸನ್ನು ನಾವು ಏನು ಕಟ್ ಮಾಡಿದ್ದೀವೋ ಅದನ್ನು ತಗೋಬೇಕು. ನಾವೀಗ ಇಲ್ಲಿ ಏನು ಮಾಡಬೇಕು ಅಂತಂದರೆ, ಇದು ನಮಗೆ ರೆಡಿ ಬರುತ್ತೆ. ಇಲ್ಲಿಂದ ಹೀಗೆ ಬಟ್ಟೆಯನ್ನು ತುಂಬ ಹೀಗೆ ಮಾಡಿ ಎಳ್ಕೊಬಾರ್ದು, ನಾರ್ಮಲ್ಲಾಗಿ ಹೀಗೆ ನಿಧಾನಕ್ಕೆ ಎಲ್ಲಿವರೆಗೆ ಬರುತ್ತೆ ಅಂತ ಮಾರ್ಕ್ ಮಾಡ್ಕೋಬೇಕು. ನಮ್ಮ ಹೊಲಿಗೆ ಇಲ್ಲಿವರೆಗೆ ಇತ್ತು ನೋಡಿ, ಇಲ್ಲಿಂದ ಹಿಡ್ಕೊಂಡು ಇಲ್ಲಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀವಿ. ಇಷ್ಟಾದಮೇಲೆ ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡ್ವಿ ಗೊತ್ತಾಯ್ತಾ ಫ್ರೆಂಡ್ಸ್? ನಾವು ನಾನು ಇಲ್ಲಿ ಬ್ಯಾಕ್ ಸೈಡ್ ಪೀಸನ್ನು ತಗೊಂಡಿದ್ದೀನಿ. ಇಲ್ಲಿ ಕಂಕ್ಳು ನಾವು ಏನು ಕಟ್ ಮಾಡಿದ್ದೀವೋ ಮತ್ತು ಇಲ್ಲಿ ನಮ್ಮ ರೆಡಿ ಅಳತೆ ಇದೆ, ಇದು ನಮಗೆ ಹೊಲಿಯೋಕ್ಕೆ ನಾವು ಬಿಟ್ಕೊಂಡಿರೋದು. ಇಲ್ಲಿ ನಾವು ರೆಡಿ ಅಳತೆಯಿಂದ ಇಲ್ಲಿ ಇಟ್ಕೋಬೇಕು. ಈ ನಾವು ಲಾಸ್ಟ್ ಮಾರ್ಕ್ ಸ್ಲೀವ್ ಹತ್ರ ಹೀಗೆ ನಮ್ಮ ಸ್ಲೀವನ್ನು ತುಂಬ ಇಷ್ಟು ತುಂಬ ಗಟ್ಟಿಯಾಗಿ ಎಳೆದು ಈ ರೀತಿಯಾಗಿ ಮಾರ್ಕನ್ನು ಹಾಕಬೇಡಿ. ನಾರ್ಮಲ್ಲಾಗಿ ಈ ತುದಿಯಿಂದ ಇಲ್ಲಿಗೆ ಎಷ್ಟು ಬರುತ್ತೆ, ತುಂಬ ಎಳಿಬೇಡಿ, ಸ್ವಲ್ಪ ಮಾತ್ರ ಎಳೀರಿ, ಇಲ್ಲಾಂದರೆ ಸ್ಲೀವು ನಿಮಗೆ ಲೂಸಾಗಿ ಬರುತ್ತೆ. ಹೀಗೆ ಇಟ್ಕೊಂಡು ಒಂದು ಮಾರ್ಕನ್ನು ಹಾಕ್ಕೋಬೇಕು. ಅಲ್ಲಿಗೆ ನಮ್ಮ ಸ್ಲೀವ್ ಅಲ್ಲಿವರೆಗೆ ಮುಗಿಯುತ್ತೆ ಅಂತ. ಈ ಪಾಯಿಂಟಿಂದ ನಮ್ಮ ಕೈ ಸುತ್ತಳತೆಗೆ ಒಂದು ಲೈನನ್ನು ಹಾಕ್ಕೋಬೇಕು. ಅದೇ ರೀತಿ ಈ ಮಾರ್ಕಿಂದ ಇಲ್ಲಿ ನಮ್ಮ ಕಂಕುಳಿನ ಲಾಸ್ಟ್ ಪಾಯಿಂಟಿಗೂ ಕೂಡ ಮಾರ್ಕನ್ನು ಹಾಕ್ಕೋಬೇಕು. ಈಗ ನಾವು ಇದಕ್ಕೆ ಶೇಪನ್ನು ಕೊಡಬೇಕು. ಸ್ಲೀವಿಗೆ ನಾವು ಶೇಪನ್ನು ಕೊಡಬೇಕು. ನೋಡಿ, ನಮಗೆ ಇಲ್ಲಿ ಎರಡು ಕಾಲು ಇಂಚಷ್ಟು ಸ್ಟ್ರೈಟ್ ಆಗಿ ಬಂದು ಅಲ್ಲಿಂದ ನಮಗೆ ಶೇಪ್ ಬರಬೇಕು. ಹಾಗೆ ನಮಗೆ ಇಲ್ಲಿ ಹೊಲಿಯೋಕ್ಕೋಸ್ಕರ ಎರಡು ಇಂಚು ಎಕ್ಸ್ಟ್ರಾ ಬೇಕು.
ಈಗ ನಾವು ಕಟ್ ಮಾಡ್ಕೋಬೇಕು. ಇಷ್ಟು ಕಟ್ ಮಾಡಿಕೊಂಡು ಆಯಿತು. ನಾವೀಗ ಮುಂದ್ಗಡೆ ಕಂಕ್ಳಿನ ಶೇಪನ್ನು ಜಾಸ್ತಿ ತೆಗಿಬೇಕು. ನಾವು ಯಾವಾಗಲೂ ಮುಂಭಾಗದ ಶೇಪನ್ನು ಜಾಸ್ತಿ ತೆಗಿತೀವಿ. ಶೇಪ್ ತೆಗೆದೇ ಹೋದರೆ ನಮಗೆ ಕಂಕ್ಳು ಕಟ್ಟೋ ಸಾಧ್ಯತೆ ಇರುತ್ತೆ, ಅಂದರೆ ಆರ್ಮ್ ಕಟ್ಟೋ ಸಾಧ್ಯತೆ ಇರುತ್ತೆ, ಅಂದರೆ ಒಂಥರ ಟೈಟ್ ಆಗೋ ಸಾಧ್ಯತೆ ಇರುತ್ತೆ. ನಾವೀಗ ಏನು ಮಾಡಬೇಕು ಅಂತಂದರೆ ಇಲ್ಲಿ ಮಿಡ್ಲ್ ಪಾಯಿಂಟ್ ಗೊತ್ತಾಗ್ಲಿಕ್ಕೋಸ್ಕರ ಒಂದು ನ್ಯಾಚನ್ನು ಹಾಕ್ಕೋಬೇಕು. ಹಾಗೆ ಇಲ್ಲಿ ನಮ್ಮ ಸ್ಲೀವಿನ ಫಿಟ್ಟಿಂಗ್ ಗೊತ್ತಾಗ್ಲಿಕ್ಕೋಸ್ಕರ ಇಲ್ಲೂ ಕೂಡ ಒಂದು ನ್ಯಾಚನ್ನು ಹಾಕ್ಕೋಬೇಕು. ಇಷ್ಟಾದಮೇಲೆ ನಮ್ಮ ಸ್ಲೀವನ್ನು ಹೀಗೆ ಓಪನ್ ಮಾಡಿಕೊಂಡು ಈಗ ನಾವು ಫ್ರಂಟ್ ಶೇಪನ್ನು ತೆಗೋಬೇಕು. ನೋಡಿ, ನೀವು ಡೈರೆಕ್ಟಾಗಿ ತೆಗೆಯೋಕ್ಕೆ ಗೊತ್ತಾಗಲಿಲ್ಲ ಅಂತಂದರೆ ಹೀಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಇಲ್ಲೂ ಕೂಡ ಕಾಲು ಇಂಚು ನಮಗೆ ಬರಬೇಕು, ಕಾಲು ಇಂಚಿನಷ್ಟು ನಾವು ತೆಗಿಬೇಕು. ನಮಗೆ ಸ್ಟಾರ್ಟಿಂಗ್ ಪಾಯಿಂಟ್ ಮತ್ತು ಎರಡು ಕಾಲು ಇಂಚು ಸ್ಟ್ರೈಟಾಗಿ ಬರಬೇಕು. ಹಾಗೆ ಒಳಗಡೆ ತೆಕ್ಕೊತಾ ಹೋಗಬೇಕು. ಇದು ನಮಗೆ ಫ್ರಂಟ್ ಅಂತ ಗೊತ್ತಾಗ್ಲಿಕ್ಕೋಸ್ಕರ ಇಲ್ಲೊಂದು ನ್ಯಾಶನ್ನು ಹಾಕ್ಕೋಬೇಕು. ನೋಡಿ, ಈಗ ನಮ್ಮ ಸ್ಲೀವು ಕೂಡ ರೆಡಿಯಾಗಿದೆ. ನಮಗೆ ಬ್ಲೌಸಿಗೆ ಯಾವ್ಯಾವ ಅಳತೆ ಬೇಕು, ಹಾಗೆ ಯಾ ಹೇಗೆ ಕಟ್ ಮಾಡ್ಕೋಬೇಕು ಅನ್ನೋದನ್ನು ನಾನು ವಿವರವಾಗಿ ನಿಮಗೆ ತಿಳಿಸಿದ್ದೀನಿ. ಈಗ ನೆಕ್ಸ್ಟು ಬ್ಲೌಸ್ ಪೀಸ್ ಮೇಲೆ ಯಾವ ರೀತಿ ಇಟ್ಟು ನಾವು ಲೈನಿಂಗನ್ನು ಹೇಗೆ ಅಟ್ಯಾಚ್ ಮಾಡ್ಕೋಬೇಕು, ಹಾಗೆ ಅದರ ಅದನ್ನು ಹೊಲಿಯೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ನಿಮಗೆ ಈ ಎಲ್ಲ ವಿಡಿಯೋಗಳು ಕೂಡ ಅಂದರೆ ಫ್ರಂಟ್ ಕಟ್ ಮಾಡೋದಿರ್ಬೋದು, ಪಟ್ಟಿ ಕಟ್ ಮಾಡೋದಿರ್ಬೋದು, ಹಾಗೆ ಬ್ಯಾಕ್ ಕಟ್ ಮಾಡೋದಿರ್ಬೋದು, ಎಲ್ಲದೂ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಏನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ, ಇಷ್ಟ ಆಗಿದೆ ಅಂತಲೂ ಕೂಡ ಅಂದ್ಕೊತೀನಿ. ಈ ವಿಡಿಯೋ ನೋಡ್ಕೊಂಡು ಹಾಗೆ ಹೋಗಬೇಡಿ, ಲೈಕ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಅವನಿ ಡಿಸೈನ್ಸನ್ನು ಕೂಡ ನೀವು ಲೈಕ್ ಮಾಡಿ. ಅಲ್ಲಿ ಕೂಡ ನಾನು ಹೊಸ ಹೊಸ ರೀತಿಯ ಬೇರೆ ಬೇರೆ ರೀತಿಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಲ್ಲೂ ಕೂಡ ನೀವು ನನ್ನನ್ನು ಫಾಲೋ ಮಾಡ್ಬೋದು.
ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬ್ಲೌಸಿಗೆ ಮಾರ್ಕನ್ನು ಹೇಗೆ ಮಾಡಬೇಕು, ಅಂದರೆ ನಾರ್ಮಲ್ ಬ್ಲೌಸ್ ಪೀಸಿಗೆ ನಾವು ಲೈನಿಂಗನ್ನು ಹೇಗೆ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋಕ್ಕಾಗಿ ಕಾಯ್ತಾ ಇರ್ತೀರಾ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. Thank you, bye bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.